ಆ ಡೆಬ್ರಿಸ್ ಕೆಳಗೆ ಸಿಗಾಕೊಂಡಿರೋ ಒಂದು ಮಾಹಿತಿ ಇದೆ. ಸೊ ಅದರ ಸಲುವಾಗಿ ಈಗ ನಮ್ಮ ಕಂಪ್ಲೀಟ್ ಮೈಸೂರು ಮಹಾನಗರ ಪಾಲಿಕೆ, ಜಿಲ್ಲಾಡಳಿತ ಮತ್ತು ನಮ್ಮ ಪೊಲೀಸ್ ಇಲಾಖೆ, ಫೈರ್ ಇಲಾಖೆ ಎಲ್ಲರೂ ಸಹ ಇಲ್ಲಿ ಈಗ ಅವ್ರನ್ನ ಡೆಬ್ರಿಸ್ನ ತೆಗೆದು ಏನು ಸಿಗಾಕೊಂಡಿರೋರ್ನ ಒಂದು ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಸಂಪೂರ್ಣ ಪ್ರಯತ್ನ ಮಾಡಲಾಗುತ್ತಿದೆ.
Thank you sir.
ಇಲ್ಲ, ಅವರೊಬ್ಬರೇ ಸ್ಟಕ್ ಆಗಿದ್ದಾರೆ, ಉಳಿದವರೆಲ್ಲ ಅದು ಬೀಳೋದು ನೋಡಿ ಹೊರಗೆ ಬಂದಿದ್ದಾರೆ. ಆದಷ್ಟು ಬೇಗ ಅವ್ರನ್ನ ಹೊರಗೆ ತೆಗೆಯುವಂಥ ಒಂದು ಕ್ರಮ ಮಾಡ್ತಾ ಇದ್ದೇವೆ.
Demolish demo demolish ಅಂತಾನೆ ಇಲ್ಲ ಇಲ್ಲ ಡೆಮಾಲಿಷ್ ಅಂತ ಸರ್ಕಾರದಿಂದ ಆದೇಶ ಆಗಿದೆ
ಅದು ಅದು ಬಾದ ನಂತರ ತಮಗೆ ಮತ್ತೆ ಮುಂದಿನ ನಾನು
ಅಂದ್ರೆ ಆ ಟೈಮಲ್ಲಿ ಎಲ್ಲ ಕಾರ್ಮಿಕರು ಅಲ್ಲೇ ಇದ್ರೆ ಹೇಗೆ ಅಂತ?
ಸರ್. ಅದನ್ನ ಡಮ
ಅಲ್ಲೇ ವರ್ಕ್ ಮಾಡ್ತಾ ಇದ್ರು, ಅದು ಬೀಳೋದು ನೋಡಿ ಉಳಿದವರೆಲ್ಲ ಸ್ವಲ್ಪ ಸೇಫ್ ಆಗಿದ್ದಾರೆ, ಒಬ್ಬರು ಸ್ಟಕ್ ಆಗಿದ್ದಾರೆ.
ಡೆಮಾಲಿಷ್ ನಾವು ಹೊಸ ಟಾರ್ಚ್ ಕೊಟ್ಟಿದೆ ಟಾರ್ಚ್ ಕೊಟ್ಟಿದೆ.
ಸಂಪೂರ್ಣ ರಿನೋವೇಷನ್ ಕಾಮಗಾರಿ ಅಲ್ಲ ಇದು, ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟೋ ಒಂದು ಕಾಮಗಾರಿ, ಅದೇ ವಿನ್ಯಾಸದಲ್ಲಿ ನಡೀತಾ ಇದೆ.
ಅದೇ ವಿನ್ಯಾಸ. ಎಷ್ಟು ದಿನದಿಂದ ಕೆಲಸ ನಡೀತಾ ಸರ್?
ಲಾಸ್ಟ್ ಒಂದು ಒಂದು ಲಾಸ್ಟ್ ಒಂದು ವಾರ ಹತ್ತು ದಿವಸದಿಂದ ಸ್ಟಾರ್ಟ್ ಆಗಿದೆ ವರ್ಕ್. ಅದು ಮಾಡಬೇಕಾದ್ರೇನೆ ಸ್ವಲ್ಪ ಬಿಲ್ಡಿಂಗ್ ಎಲ್ಲ ಸ್ವಲ್ಪ ಶಿಥಿಲಗೊಂಡಿರೋ ಕಾರಣ ಡೆಮಾಲಿಷ್ ಕೊಲ್ಯಾಪ್ಸ್ ಆಗಿದೆ. ಅದು ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ಅದು ಮುಂದಿನ ಅದೇನು ಅದು ಅವ್ರನ್ನ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಪೂರ್ತಿ ಪ್ರಯತ್ನ ಮಾಡ್ತಾ ಇದೆ. Thank you.
ಅಲ್ಲ ಸರ್, ಅವರು ಇದ್ ಮಾಡ್ಬೇಕಾದ್ರೆ ಸೇಫ್ಟಿ ಮೆಜರ್ ಏನು ಇಟ್ಕೊಂಡಿರ್ಲಿಲ್ವಾ ಅನ್ನೋದು.
ಇಲ್ಲ, ಅದು ಫಸ್ಟ್ ಈಗ ನಮ್ಮ ಫಸ್ಟ್ ಪ್ರಯಾರಿಟಿ ಅದೇನು ಒಂದು ಅಲ್ಲಿ ವರ್ಕ್ ಮಾಡೋಂಥ ಒಂದು ಕಾರ್ಮಿಕ ಏನು ಸಿಗಾಕೊಂಡಿದ್ದಾನೆ ಅವನ್ನ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಇರ್ತೇವೆ. ಇದು ಯಾವ ರೀತಿ ಆಕ್ಸಿಡೆಂಟ್ ಆಯಿತು, ಇದರಲ್ಲಿ ಯಾರ್ಯಾರು ವೈಫಲ್ಯ ಇದೆ ಅನ್ನೋದು ಅವ್ರ ರಕ್ಷಣೆ ಆದ ನಂತರ ಖಂಡಿತವಾಗಿ ಮಾಡ್ತೀವಿ. ಅದರಲ್ಲೇ ನಮ್ಮ ಇಂಜಿನಿಯರ್ಸ್ ಆಗಲಿ, ನಮ್ಮ ಕಾಂಟ್ರಾಕ್ಟರ್ ಆಗಲಿ ಯಾವ್ದಾದ್ರು ಲೋಪದೋಷ ಇದ್ದರೆ ಖಂಡಿತವಾಗಿಯೂ ಅದು ಕ್ರಮ ತಗೊಳ್ತೇವೆ.